ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷದ ಸಪ್ತಮಿ, ಆರ್ದ್ರ ನಕ್ಷತ್ರ, 2019ರ ಏಪ್ರಿಲ್ ತಿಂಗಳ 12ನೇ ತಾರೀಕು ಶುಕ್ರವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಭವಂತಿ ಬಹವೋ ಮೂರ್ಖಃ ಕ್ವಚಿದೇಕೋ ವಿಶುದ್ಧದೀಹಿ ತ್ರಾಸಿತೋಪಿ ಸದಾ ಮೂರ್ಖೈರಚಲೋ ಯಸ್ಯ ಬುದ್ಧಿಮಾನ್. ಅಂದರೆ ಈ ಲೋಕದಲ್ಲಿ ಮೂರ್ಖರು ಬಹಳ ಮಂದಿ ಇದ್ದಾರೆ. ಒಳ್ಳೆಯ ಪ್ರಜ್ಞಾವಂತರು ಸಿಗುವುದೇ ಅಪರೂಪ. ಮೂರ್ಖರಿಂದ ಹೆದರಿಸಲ್ಪಟ್ಟವರು ಸಹ ಯಾರು ನಿಶ್ಚಲರಾಗಿ ಇರುತ್ತಾರೆಯೋ ಅವನೇ ಬುದ್ಧಿವಂತ. ಸಾಮಾನ್ಯ ಮನುಷ್ಯ ಮೂರ್ಖನಿಗೆ ಹೆದರಿ ಪಲಾಯನ ಮಾಡೋದುಂಟು. ಆದರೆ ಬುದ್ಧಿವಂತರು ಪ್ರಜ್ಞಾವಂತರು ಮೂರ್ಖರನ್ನೇ ಎದುರಿಸಿ ಧೈರ್ಯದಿಂದ ನಿಲ್ತಾರೆ. ಅಂತಹವರ ಸಾಲಿನಲ್ಲಿರುವವರು ಮೇಷರಾಶಿಯ ಸಂಜಾತರು. ಸಾಮಾನ್ಯರಿಗೆ ಅಷ್ಟು ಧೈರ್ಯ ಎಲ್ಲಿಂದ ಬರಬೇಕು? ಅದರಲ್ಲೂ ತಿಳಿಗೇಡಿಗಳ ಸಹವಾಸ ಯಾರಿಗೂ ಬೇಡ. ಬಲ್ಲವರ ಒಡನಾಟ ಬೆಲ್ಲವನ್ನು ಮೆದ್ದಂತೆ, ಅಲ್ಲದಹುದೆಂದು ಅಜ್ಞಾನಿಯೊಡನಾಟ ಕಲ್ಲು ಆದಂತೆ ಸರ್ವಜ್ಞ ಅನ್ನುವಂತೆ ಮೂರ್ಖರ ಸಹವಾಸ ಮಾಡಿದರೆ ಕಲ್ಲಿಗೆ ತಲೆ ಜಜ್ಜಿಕೊಂಡಂತೆ ಅಂತ ಹೇಳ್ತಾರೆ. ಆದ್ದರಿಂದ ಮೂರ್ಖರೊಂದಿಗೆ ಹೇಗೆ ವರ್ತಿಸಿದರೆ ಸೂಕ್ತವಾಗಿರುತ್ತೆ ಅಂತ ಮೇಷರಾಶಿಯವರಾದ ನೀವು ಚೆನ್ನಾಗಿ ಬಲ್ಲಿರಿ. ನಿಮ್ಮ ಈ ಜಾಣ್ಮೆ ಎಲ್ಲರೂ ಮೆಚ್ಚುವಂಥದ್ದು. ಮೂರ್ಖರ ಜೊತೆಗಿದ್ದುಕೊಂಡೇ ಅವರಿಂದಲೇ ಕೆಲಸಗಳನ್ನು ಮಾಡಿಸಿಕೊಳ್ಳುವಂತಹ ನಾಜೂಕಾದ ವ್ಯಕ್ತಿತ್ವ ನಿಮ್ಮದು. ಮೇಷರಾಶಿಯ ವಿದ್ಯಾರ್ಥಿಗಳು, ಶುಕ್ರವಾರದ ಈ ದಿನ ತುಂಬ ಉತ್ತಮವಾಗಿದೆ ನಿಮಗೆ. ಶುಕ್ರವಾರ ಅಂದರೆ ಲಕ್ಷ್ಮೀ ವಾರ. ಲಕ್ಷ್ಮಿ ಅಂದರೆ ಬರೀ ಸಂಪತ್ತಷ್ಟೇ ಅಲ್ಲ, ವಿದ್ಯೆ ಗಳಿಸಿದರೂ ಅದು ಸಂಪತ್ತೇ. ಅಂತಹ ಲಕ್ಷ್ಮಿ ಕಟಾಕ್ಷ ಆಗುವಂತಹ ವಿದ್ಯೆಯನ್ನು ಕಲಿಯಲು ವಿದ್ಯಾರ್ಥಿಗಳು ಮನಸ್ಸು ಮಾಡಬೇಕು. ನಿಮ್ಮ ಗೋಲನ್ನು ಈ ದಿನ ಸೆಟ್ ಮಾಡಿಕೊಳ್ಳೋದು ಒಳ್ಳೆಯ ದಿನ ಆಗಿದೆ ಇವತ್ತು. ಮುಂದೆ ಭವಿಷ್ಯದಲ್ಲಿ ಉನ್ನತ ಅಧಿಕಾರಿಯಾಗುವ ಯೋಗ ಇದೆ. ಸಿವಿಲ್ ಸರ್ವಿಸ್ ಪರೀಕ್ಷೆ ಬರೆಯೋದು, UPSC ಎಕ್ಸಾಮ್ಸನ್ನು ಅಟೆಂಡ್ ಮಾಡೋದು, ಬ್ಯಾಂಕಿಂಗ್ ಸರ್ವೀಸು, MNC ಕಂಪನಿಗಳಲ್ಲಿ ಉದ್ಯೋಗ, ಹೀಗೆ ಉದ್ಯೋಗ ಅವಕಾಶ ನಿಮ್ಮ ಓದಿಗೆ ಅನುಗುಣವಾಗಿ ಸಿಗುತ್ತೆ. ಅದಕ್ಕಾಗಿ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ. ಸರ್ಕಾರಿ ಉದ್ಯೋಗ ಸಿಗುವಂಥ ಯೋಗ ಕೂಡ ನಿಮಗಿದೆ. ಇಲ್ಲಾಂದ್ರೂ ದೊಡ್ಡ ಕಂಪನಿಯಲ್ಲಿ ದೊಡ್ಡ ಹುದ್ದೆ ನಿಮ್ಮದಾಗತ್ತೆ. ತಾಯಿ ತಂದೆಯರ 5ನೇ ರಾಶಿಯಲ್ಲಿ ಗುರುವಿದ್ದಾಗ ಅದನ್ನು ನೋಡಿ ಮಕ್ಕಳಿಗೆ ಉಪದೇಶ ಮಾಡಿ ಅದ್ಭುತ ಸಾಧನೆಯನ್ನು ಮಾಡಲಿದ್ದಾರೆ. ಉದ್ಯೋಗ ಸ್ಥಾನವಾದ 10ನೇ ರಾಶಿಯಲ್ಲಿ ಕುಜನೂ ಶನಿಯೂ ಸೇರಿದ್ದರೂ ಒಂದೇ ಸಮಯದಲ್ಲಿ ಹಲವು ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾರೆ. ಈ ದಿನ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಶುಭ ಕಾರ್ಯದಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಅಲ್ಲಿ ಬಂಧುಗಳು, ಹಳೆಯ ಮಿತ್ರರು ಮಾತಿಗೆ ಸಿಗಲಿದ್ದಾರೆ. ಸಂತೋಷವಾಗಿ ದಿನವನ್ನು ಕಳೆಯುತ್ತೀರಿ. ಯಾವುದಕ್ಕೂ ಚಿಂತೆ ಮಾಡಬೇಡಿ. ನಿಮ್ಮ ಇಷ್ಟಾರ್ಥಗಳು ಶುಭ ಫಲ ನೀಡಬೇಕಾದರೆ ಈ ದಿನ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ಒಂದು ಬೊಗಸೆ ಅಕ್ಕಿ, ಒಂದು ಅಚ್ಚು ಬೆಲ್ಲವನ್ನು ದಾನ ಮಾಡಿ ನಿಮಗೆ ಶುಭವಾಗುತ್ತೆ. ಮತ್ತು ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿದೆ. ವೃಷಭ ರಾಶಿ. ವೃಷಭ ರಾಶಿಯವರು ಗಂಭೀರ ಸ್ವಭಾವದವರು. ಎಂತಹ ಕಷ್ಟ ಬಂದರೂ ಸಹಿಸುವಂಥವರು. ಇತರರಿಗಾಗಿ ಕಷ್ಟಪಟ್ಟು ತ್ಯಾಗ ಮಾಡುವಂತಹ ಮನೋಭಾವವು ಜಾಸ್ತಿ ಇದೆ. ಸಾಧಾರಣ ಜೀವನ ನಡೆಸಿದರೂ ಕೆಲವೊಂದು ವಿಚಾರಗಳಲ್ಲಿ ಹಠವಾದಿಗಳು. ಯಾರು ಒಂದು ತಿಳುವಳಿಕೆ ಹೇಳಿದರೂ ಇವರು ಕೇಳುವ ಸ್ಥಿತಿಯಲ್ಲಿರಲ್ಲ. ನೀವು ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳಿದ್ರಂತೂ ಮುಗೀತು, ಯಾರ ಮಾತನ್ನು ಗಣನೆಗೆ ತೆಗೆದುಕೊಳ್ಳಲ್ಲ. ಆದರೆ ತೀರಾ ಆಪ್ತ ಸ್ನೇಹಿತರ ಮಾತನ್ನು ಮಾತ್ರ ಇವರು ಕೇಳ್ತಾರೆ. ಆದ್ದರಿಂದ ಇವರಿಗೆ ಏನಾದರೂ ಹೇಳಬೇಕೆಂದಿದ್ದರೆ ಸ್ನೇಹಿತರ ಮೂಲಕವೇ ಹೇಳಿಸಬೇಕು, ಆಗ ಕಾರ್ಯ ಸಿದ್ಧಿಯಾಗುತ್ತೆ. ಅದರಲ್ಲೂ ವಿದ್ಯಾರ್ಥಿಗಳಿಗೆ, ವಯಸ್ಸಿಗೆ ಬಂದಿರುವಂತಹ ಮಕ್ಕಳಿಗೆ ತಂದೆ ತಾಯಿ ಹೇಳುವುದು ರುಚಿಸದು. ಕೆಲವು ತಂದೆ ತಾಯಂದ್ರಿಗೆ ಇದೇ ದೊಡ್ಡ ಚಿಂತೆ. ಬೇಡ ಅಂದರೂ ಅದೇ ಕೋರ್ಸ್ ಮಾಡ್ತೇನೆ ಅಂತ ಫೀಸ್ ಕಟ್ಟೋದು, ನಾಳೆ ದಿನ ಯಾವುದೋ ನೆವ ಹಿಡ್ಕೊಂಡು ಕೋರ್ಸ್ ಚೇಂಜ್ ಮಾಡಿಬಿಡೋದು. ಈ ಕಡೆ ಕಟ್ಟಿದ ಫೀಸು ವೇಸ್ಟು, ಆ ಕಡೆ ಟೈಮ್ ಕೂಡ ವೇಸ್ಟು. ಮದುವೆಗೆ ಸಿದ್ಧವಾಗಿರುವಂತಹ ಮಕ್ಕಳನ್ನು ಒಪ್ಪಿಸೋದಂತೂ ಕಷ್ಟದ ಕೆಲಸವೇ ಸರಿ. ಆದ್ದರಿಂದಲೇ ತೀರಾ ಆಪ್ತ ಸ್ನೇಹಿತರ ಮೂಲಕ ಹೇಳಿಸಿ ಅವರ ಮಾತಿಗೆ ಬೆಲೆಯನ್ನು ಕೊಡ್ತಾರೆ. ವೃಷಭ ರಾಶಿಯವರು ಜೀವನೋಪಾಯಕ್ಕಾಗಿ ಒಂದು ಉದ್ಯೋಗವನ್ನಂತೂ ಗಿಟ್ಟಿಸಿದ್ದಾರೆ. ಆದರೆ ಉದ್ಯೋಗ ಮಾಡುವಂತಹ ಜಾಗದಲ್ಲಿ ಅಷ್ಟೊಂದು ನೆಮ್ಮದಿ ಇರಲ್ಲ. ಏನೋ ಒಂಥರ ಕಿರಿಕಿರಿ. ಬಾಸ್ನಿಂದಲೋ ಸಹೋದ್ಯೋಗಿಗಳಿಂದಲೋ ಯಾರೋ ಒಬ್ಬರಿಂದ ಕಿರಿಕಿರಿ ಆಗತ್ತೆ. ಗುರು 8ನೇ ಅಧಿಪತಿಯಾಗಿರುವಂತಹ ಕಾರಣ ಹಣಕಾಸಿನ ಸಂಪಾದನೆ ತೀರಾ ಹೆಚ್ಚು ಇಲ್ಲ, ಕಮ್ಮಿನೂ ಇಲ್ಲ, ಸಾಧಾರಣವಾಗಿರುತ್ತೆ. ಆದರೆ ಈ ದಿನ ಖರ್ಚು ಹೆಚ್ಚಾಗುತ್ತೆ. ಪ್ರೇಮಿಗಳಿಗೆ ಕನಸು ನನಸಾಗುವಂತಹ ದಿನ. ವ್ಯಾಪಾರಸ್ಥರು, ಲೇವಾದೇವಿಗಾರರು, ರೈತರು ಆರಾಮವಾಗಿ ಕಾಲವನ್ನು ಕಳೀತೀರಿ. ಆದರೆ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಊಟ ತಿಂಡಿಯನ್ನು ಟೈಮ್ ಟೈಮ್ಗೆ ಮಾಡಿ. ಇದರಿಂದ ಜಠರಕ್ಕೆ ಸಂಬಂಧಿಸಿದಂತಹ ಮಲಬದ್ಧತೆ, ಗ್ಯಾಸ್ಟ್ರಿಕ್, ಹುಳಿತೇಗು, ಎದೆ ಉರಿ ಮುಂತಾದ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಬಹುದು. ಶುಕ್ರನು ಪುಬ್ಬದ 3ನೇ ಪಾದದಲ್ಲಿದ್ದಾಗ ನಂಬಿದವರು ಕೈಬಿಡುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಸ್ವಲ್ಪ ಜಾಗೃತರಾಗಿ. ಈ ದಿನ ಆದಾಯಕ್ಕಿಂತ ಖರ್ಚು ಜಾಸ್ತಿ ಇರುತ್ತೆ. ಕೆಲವರಂತೂ ಬಡ್ಡಿಗೆ ಹಣ ತೆರಬೇಕಾದಂತಹ ಪರಿಸ್ಥಿತಿನೂ ಬರಬಹುದು. ಇಂತಹ ಸಂಕಷ್ಟಗಳ ನಿವಾರಣೆಗಾಗಿ ಶ್ರೀ ಮಹಾಲಕ್ಷ್ಮಿಯ ದರ್ಶನವನ್ನು ಮಾಡಿ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿ. ಈ ಕುಂಕುಮವನ್ನು ಹಣೆಗೆ ಧರಿಸೋದ್ರಿಂದ ನಿಮಗೆ ಶುಭ ಫಲ ನಿಮ್ಮದಾಗುತ್ತೆ. ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ ಈ ದಿನ. ಮಿಥುನ ರಾಶಿ. ಮಿಥುನ ಲಗ್ನದಲ್ಲಿ ಜನಿಸಿದವರಿಗೆ ಬುಧನು ಲಗ್ನಾಧಿಪತಿಯು, ವಿದ್ಯಾಸ್ಥಾನವಾದ 4ನೇ ರಾಶಿಗೂ ಅಧಿಪತಿಯಾದ್ದರಿಂದ ಇವರು ಯಾವುದನ್ನೇ ಆಗಲಿ ತೀಕ್ಷ್ಣವಾಗಿ ಅಭ್ಯಾಸ ಮಾಡುವಂತಹ ಗುಣವುಳ್ಳವರು. ಹೇಳಿಕೊಳ್ಳುವಂತಹ ಉನ್ನತ ವಿದ್ಯೆ ಪಡೆದಿದ್ದರೂ ಅದಕ್ಕೆ ಬೇಕಾದ ಚಾತುರ್ಯ, ಕುಶಲತೆ, ಮೇಧಾವಿತನ ಇವರಲ್ಲಿರುತ್ತೆ. ವಿದ್ಯೆ ಎಂಬ ಸಮುದ್ರದಲ್ಲೇ ಮುಳುಗಬೇಕೆಂಬ ಹಂಬಲ. ಆನೆ ಮಲಗಿದರೂ ಕುದುರೆಯ ಮಟ್ಟಕ್ಕೆ ಅನ್ನುವಂತೆ ಇವರು ಕೈ ಹಾಕಿದ ಯಾವುದೇ ವಿದ್ಯೆ ಕಲೆಗಳಲ್ಲಿ ಉನ್ನತ ಅನುಭವವನ್ನು ಪಡೆಯದೆ ಬಿಡಲ್ಲ.
ಈ ರಾಶಿಯಲ್ಲಿ ಹುಟ್ಟಿದ ವಿದ್ಯಾರ್ಥಿಗಳು ಅಷ್ಟೇ ಓದಿನಲ್ಲಿ ಗುರಿ ಮುಟ್ಟಿಯೇ ತಿರುವರು. ಒಂದಾದ ಮೇಲೊಂದು ಕೋರ್ಸನ್ನು ಮಾಡುವಂತಹ ಆತರ. ಕೆಲವರು ವಿವಾಹವಾದ ನಂತರವೂ ಓದಿ ಪರೀಕ್ಷೆ ಬರೆದಿದ್ದಾರೆ. ಇವರ ಓದಿಗೆ ತಕ್ಕ ಉದ್ಯೋಗ ದೊರೆಯಲಿದೆ. ಆದರೂ ಕೆಲವು ತಂದೆ ತಾಯಂದ್ರಿಗೆ ಮಕ್ಕಳ ಓದಿನ ಬಗ್ಗೆ, ಉದ್ಯೋಗದ ಬಗ್ಗೆ ಚಿಂತೆ ಇದ್ದೇ ಇರುತ್ತೆ. ಇದರಿಂದ ನೋವು ಇಲ್ಲದಿಲ್ಲ. ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುವ ಬಗ್ಗೆ ಪ್ರಸ್ತಾಪ ಆಗಬಹುದು. ಕೆಲವು ಕುಟುಂಬದಲ್ಲಿ ಶುಭ ಕಾರ್ಯಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಕೈಗೂಡ್ತಾ ಇಲ್ಲ ಅನ್ನುವಂಥ ಚಿಂತೆ ಕಾಡ್ತಾ ಇರಬಹುದು. ಇದರ ನಿವಾರಣೆಗೆ 11 ಸೋಮವಾರ ಶಿವನ ಪರಿವಾರ ದೇವತೆಗಳಿರುವಂತಹ ದೇವಾಲಯಕ್ಕೆ ಭೇಟಿ ಮಾಡಿ ದರ್ಶನ ಮಾಡಿ. 11 ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಮನದ ಇಂಗಿತವನ್ನು ಭಗವಂತನಲ್ಲಿ ಅರ್ಕೆ ಮಾಡಿಕೊಳ್ಳಿ. ಆ ನಂತರ ಅಪೂರ್ಣವಾದಂಥ ಕಾರ್ಯಗಳು ಶುಭ ಫಲವನ್ನು ನೀಡುತ್ತೆ. ಈ ದಿನ ಆರೋಗ್ಯ ಚೆನ್ನಾಗಿದ್ದರೂ ವಾತ ಸಂಬಂಧವಾದಂತಹ ಸಮಸ್ಯೆ ಕಾಡಬಹುದು. ನರಗಳ ಬಲಹೀನತೆ ಜಾಸ್ತಿ ಇರುತ್ತೆ. ಇದಕ್ಕಾಗಿ ಸತ್ವಯುತ ಆಹಾರವನ್ನು ಸೇವನೆ ಮಾಡಿ. ಹಾಗೆ ಕಬ್ಬಿಣದ ಅಂಶ ಜಾಸ್ತಿ ಇರುವಂತಹ ತರಕಾರಿಗಳನ್ನು ಹೆಚ್ಚಾಗಿ ಸೇವನೆ ಮಾಡಿ. ಹಾಲು, ತುಪ್ಪ ಚೆನ್ನಾಗಿ ಸೇವಿಸಿ. ನೇಂದ್ರ ಬಾಳೆಹಣ್ಣು ಇದಕ್ಕೆ ರಾಮಬಾಣ. ವಾರಕ್ಕೆ 3 ಬಾರಿಯಾದರೂ ಇದನ್ನು ಸೇವನೆ ಮಾಡೋದು ಒಳ್ಳೆಯದು. ಅಲಂಕಾರಿಕ ವಸ್ತುಗಳು, ಆಭರಣಗಳು, ಉಡುಪುಗಳು ಇಂತಹ ಸೌಂದರ್ಯವರ್ಧಕಗಳ ಖರೀದಿಗೆ ಹಣ ವ್ಯಯ ಆಗಲಿದೆ. ಸ್ಥಿರಾಸ್ತಿ ಖರೀದಿ ಮಾಡುವಂತಹ ಯೋಚನೆ ಮನಸ್ಸಿನಲ್ಲಿ ಬರಬಹುದು. ರೈತರಿಗೆ ನೆಮ್ಮದಿ ಇದೆ ಈ ದಿನ. ಆದರೆ ರಾಜಕಾರಣಿಗಳಿಗೆ ಮಾನಸಿಕವಾಗಿ ಒತ್ತಡ ಇರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ನಿಧಾನ ಪ್ರಗತಿ ಇದೆ. ಸಂಗಾತಿಗಳು ತಮ್ಮ ನಡೆನುಡಿಯ ಬಗ್ಗೆ ಎಚ್ಚರದಿಂದ ಇರಿ. ಕಮ್ಯುನಿಕೇಷನ್ ಸರಿ ಇಲ್ಲದ್ರಿಂದ ಮನಸ್ತಾಪ ಉಂಟಾಗಬಹುದು. ಆಗಾಗ ಕಾಡುವಂತಹ ಅಭದ್ರತೆಯ ನಿವಾರಣೆಗಾಗಿ ಈ ದಿನ ನರಸಿಂಹದೇವರ ದರ್ಶನವನ್ನು ಮಾಡಿ. ನರಸಿಂಹ ಕವಚವನ್ನು ಪಠನೆ ಮಾಡಿ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಈಶಾನ್ಯ ದಿಕ್ಕಿನೆಡೆಗೆ ಸಾಗಲಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಮಾತೃಸ್ಥಾನಾಧಿಪತಿ ಶುಕ್ರನಾಗಿಯೂ ಪಿತೃಸ್ಥಾನಾಧಿಪತಿ ಗುರುವಾಗಿಯೂ ಇರೋದ್ರಿಂದ ಒಮ್ಮೊಮ್ಮೆ ಒಗ್ಗಟ್ಟಾಗಿಯೂ ಕೆಲವೊಮ್ಮೆ ವಿರಸಗಳಿಂದಲೂ ಕೂಡಿರ್ತಾರೆ. ಸಂಸಾರದಲ್ಲಿ ಗಂಡ ಹೆಂಡತಿ ಅಮಾವಾಸ್ಯೆ ಹುಣ್ಣಿಮೆಗಳಂದು ಪರಸ್ಪರ ಪ್ರೀತಿ ಮಾಡಿದ್ರೆ ಉಳಿದಂತೆ ಸಾಧಾರಣವಾಗಿ ವಿರಸ ಇರುತ್ತೆ. ಇವರದ್ದು ಯೋಗ ಜಾತಕ. ಯೋಗ ಕರಣ ಬಂದ ದಿನ ಹಬ್ಬ, ಬರದಿದ್ದರೆ ಮಾಮೂಲಿ ಜೀವನ ಅನ್ನುವಂತೆ ಇರ್ತಾರೆ. ಸಂಗಾತಿಗಳು ಹಾಗೇನೆ ಪ್ರೇಮ ಜೀವನದಲ್ಲಿ ಕನ್ಸಿಸ್ಟೆನ್ಸಿ ಇರಲ್ಲ. ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆದಂತೆ ಒಮ್ಮೊಮ್ಮೆ ಹೀಗಾಗೋದುಂಟು. ಅದಕ್ಕಾಗಿ ಚಿಂತೆ ಮಾಡಬೇಡಿ. ವಾಯು ಸಂಬಂಧವಾದ ರೋಗಗಳು ಆಗಾಗ್ಗೆ ತಲೆದೋರೋದ್ರಿಂದ ಗೆಡ್ಡೆ ವಿಧವಾದ ಆಹಾರದಲ್ಲಿ ಬಳಸದೆ ಸೊಪ್ಪು ಮುಂತಾದವುಗಳನ್ನು ಅಧಿಕವಾಗಿ ಬಳಸಬೇಕು. ಆಹಾರದಲ್ಲಿ ಖಾರವನ್ನು ಕಡಿಮೆ ಬಳಸೋದು ಉತ್ತಮ. ಒಟ್ಟಿನಲ್ಲಿ ಇವರಿಗೆ ರೋಗ ಸಹಿಷ್ಣುತೆ ಸ್ವಲ್ಪ ಕಡಿಮೆ ಇರಲಿದೆ ಈ ದಿನ. ಜೀವನಾಧಿಪತಿ ಕುಜ ಆಗಿರೋದ್ರಿಂದ ಉದ್ಯೋಗದಲ್ಲಿ ಯಶಸ್ಸು ಸಿಕ್ಕತ್ತೆ. ರಾಜಕೀಯ ಕ್ಷೇತ್ರದಲ್ಲಿರುವಂಥವರಿಗೆ ಯಶಸ್ಸು, ಗೌರವಾದರಗಳು ದೊರೆಯಲಿವೆ. ಈ ದಿನ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಗುತ್ತಿಗೆ ವ್ಯಾಪಾರಿಗಳಿಗೆ, ದಳ್ಳಾಳಿಗಳಿಗೆ, ಷೇರು ವ್ಯವಹಾರ ಮಾಡುವಂಥವ್ರಿಗೆ ಧನಲಾಭ ಅಧಿಕವಾಗಿದೆ ಈ ದಿನ. ಈ ರಾಶಿಯ ಸ್ತ್ರೀಯರಿಗೆ ದೇಹಬಾಧೆ ಆದರೂ ಕೂಡ ಈ ದಿನ ಸಹಿಸಿಕೊಳ್ಳಲಿದ್ದೀರಿ. ವಸ್ತ್ರಾಲಂಕಾರದಲ್ಲಿ ಈ ದಿನ ವಿಶೇಷ ಆಸಕ್ತಿ ಮೂಡಲಿದೆ. ಇದರಿಂದ ಸ್ವಲ್ಪ ಖರ್ಚಾಗುವಂತಹ ಸಂಭವ ಕೂಡ ಇದೆ. ವಾಹನಗಳಿಂದ ಅನುಕೂಲ ಇದೆ, ಆದರೆ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಪ್ರೇಮಿಗಳಿಗೆ ಈ ದಿನ ಉತ್ಸಾಹ ತುಂಬಾ ಜಾಸ್ತಿ ಇರುತ್ತೆ. ಎಕ್ಸೈಟ್ಮೆಂಟ್ ಆಗಿರ್ತೀರಿ.
ಮಾನಸಿಕ ಶಾಂತಿಗಾಗಿ ಈ ದಿನ ವೇಣುಗೋಪಾಲ ಸ್ವಾಮಿಯ ದೇವಾಲಯಕ್ಕೆ ಭೇಟಿ ಮಾಡಿ ಒಂದು 5 ನಿಮಿಷ ಕುಳಿತು ಅಲ್ಲಿ ಭಗವಂತನ ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕಾಗಿದೆ ಈ ದಿನ. ಸಿಂಹ, ತಮ್ಮ ಶಕ್ತಿಗೆ ಮೀರಿದ ಕಾರ್ಯಗಳಲ್ಲಿ ಪಾಲ್ಗೊಂಡು ವಿಜಯ ಸಾಧಿಸುವವರಿಗೆ ಬಿಡದ ಪ್ರಯತ್ನದಿಂದ ಎದುರಾಗುವಂತಹ ಕಷ್ಟಗಳನ್ನು ನಷ್ಟಗಳನ್ನು ಲಕ್ಷ್ಯ ಮಾಡದೆ ಮುನ್ನುಗ್ಗುವವರು ಸಿಂಹರಾಶಿಯವರು. ವಿದ್ಯಾರ್ಥಿಗಳಿಗೆ ಓದು ತುಂಬ ಇಷ್ಟ ಆಗುತ್ತೆ. ಅಂದಿನ ಪಾಠಗಳನ್ನು, ಅಂದಿನ ಹೋಮ್ವರ್ಕ್ಗಳನ್ನು, ಅಸೈನ್ಮೆಂಟ್ಗಳನ್ನು ಅಂದೇ ಮುಗಿಸಬೇಕು. ಗುರುಗಳ ಮೆಚ್ಚಿನ ಶಿಷ್ಯರು. ಗುರು ಸೇವೆ ಇವರಿಗೂ ಕೂಡ ತುಂಬ ಇಷ್ಟವಾದ ಕೆಲಸ. ತಾತ್ಕಾಲಿಕವಾಗಿ ವ್ಯಾಸಂಗದಿಂದ ಡಿಸ್ಕನೆಕ್ಟ್ ಆದರೂ ಕೂಡ ಅದರ ಬಗೆಗಿನ ಗೀಳು ಇದ್ದೇ ಇರುತ್ತೆ ಇವರಿಗೆ. ಮಕ್ಕಳ ಓದಿನ ವಿದ್ಯಾಭ್ಯಾಸದ ಬಗ್ಗೆ ಈ ದಿನ ವೃಥ ಅಲೆದಾಟ, ಓಡಾಟ, ಖರೀದಿ ಇರುವಂತಹ ಸಂಭವ ಇದೆ. ಇದು ಈ ದಿನ ಆಗದಿದ್ದರೂ ನಾಳೆ ಆದರೂ ಆಗಬಹುದು. ಕುಟುಂಬದ ವಿಚಾರದಲ್ಲಿ ನೀವೇ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಲಿದ್ದೀರಿ. ಆದರೆ ಈ ದಿನ ಆರೋಗ್ಯದ ಮೇಲೆ ಸ್ವಲ್ಪ ನಿಗಾ ಇಟ್ಟರೆ ಒಳಿತು. ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. ಸಾಲ ಮಾಡಿದವರು ಬಡ್ಡಿ, ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಇಂತಹ ಬಡ್ಡಿ ವ್ಯವಹಾರ ಮಾಡದಿದ್ದರೆ ಒಳ್ಳೆಯದು. ಸ್ಥಿರಾಸ್ತಿ ಖರೀದಿ ಆಗಬಹುದು. ರೈತರಿಗೆ, ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿನ ಇದು. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳಾಗಬಹುದು. ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕೆ ವಿದೇಶ ಪ್ರಯಾಣ ಪ್ರಸ್ತಾವನೆ ಬರಬಹುದು. ವಿವಾಹದ ನಿಮಿತ್ತ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆಯೂ ಇರಬಹುದು. ಕಾರು, ಆಟೋ, ಟ್ಯಾಕ್ಸಿ ಚಾಲಕರು ಸ್ವಲ್ಪ ಆಲಸ್ಯದಿಂದ ವಾಹನ ಓಡಿಸುವ ಪರಿಪಾಠ ಇದ್ದವರು ಈ ದಿನ ಜಾಗೃತರಾಗಿರಿ. ನಿಮ್ಮ ಸ್ನೇಹಿತರಿಂದ ಸಹಾಯ ಈ ದಿನ ನಿಮಗೆ ದೊರೆಯುತ್ತೆ. ಇದರಿಂದಾಗಿ ಅಪೂರ್ಣವಾಗಿರುವಂತಹ ಕೆಲಸಗಳನ್ನು ಪೂರ್ತಿ ಮಾಡಲು ಸಹಾಯ ಮಾಡಿದಂತಾಗುತ್ತೆ. ಸಂಗಾತಿಗಳು ಖುಷಿಯಾಗಿರ್ತೀರಿ. ಒಂದು ಸಿನಿಮಾಕ್ಕೋ, ಒಂದು ಮಾಲ್ಗೋ ಅಥವಾ ಒಂದು ಲಾಂಗ್ ಡ್ರೈವ್ಗೋ, ದೇವಾಲಯಕ್ಕೋ, ಒಟ್ಟಿನಲ್ಲಿ ಒಂದು ಪಿಕ್ನಿಕ್ ಸ್ಪಾಟ್ಗೆ ಹೋಗಬೇಕಾಗಿದೆ. ಇದರಿಂದ ಮಾತಾಡಲಿಕ್ಕೆ ಹೆಚ್ಚು ಸಮಯ ಸಿಕ್ಕಂತಾಗತ್ತೆ. ನಿಮ್ಮ ಮನಸ್ಸಲ್ಲಿರುವಂಥ ವಿಚಾರಗಳನ್ನು ಇದ್ದುದನ್ನು ನೇರವಾಗಿ ಅಲ್ಲಿ ಹೇಳಿಬಿಡಿ. ಹಲವು ಕ್ಲಾರಿಫಿಕೇಷನ್ಸ್ಗಳು ಇಂದು ನಿಮಗೆ ಸಿಕ್ಕಲಿದೆ. ನಿಮ್ಮ ಮನಸ್ಸಿನ ಉಲ್ಲಾಸಕ್ಕಾಗಿ ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ, ವೆಂಕಟೇಶ್ವರ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಕನ್ಯಾ, ಎಲ್ಲ ವಿಷಯಗಳಲ್ಲೂ ಅಧಿಕ ಧೈರ್ಯವಿದ್ದರೂ ಕೂಡ ಭಯವು ಆಗಾಗ್ಗೆ ಇವರನ್ನು ಕಾಡುವುದು. ಯಾವುದೇ ಕೆಲಸವನ್ನು ಮಾಡುವ ಮೊದಲು ದೀರ್ಘಾಲೋಚನೆಯನ್ನು ಮಾಡಿ ಹಿರಿಯರ ಆಶೀರ್ವಾದವನ್ನು ಪಡೆದು ಮುಂದುವರಿಯಲಿದ್ದಾರೆ. ಆಡಿದ ಮಾತಿಗೆ ಸೋಲುತ್ತಾರೆ. ಕನ್ಯಾ ರಾಶಿಯಲ್ಲಿ ಜನಿಸಿದಂತಹ ಪುರುಷರು ಕುಟುಂಬದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕಾಗಿದೆ. ಎಲ್ಲ ಭಾರವನ್ನು ಪತ್ನಿಯ ಮೇಲೆ ಹಾಕಿ ಉಳಿದುದನ್ನು ಮಕ್ಕಳಿಂದಲೇ ಮಾಡಿ ಮುಗಿಸಲಿದ್ದಾರೆ. ಇವರ ಸಂಗಾತಿಯ ಕೈ ಮೇಲಾಗುವುದು. ಹೊರ ಜಗತ್ತಿನಲ್ಲಿ ಇವರು ಹುಲಿಯಂತೆ ಇದ್ದರೂ ಕೂಡ ಮನೆಯಲ್ಲಿ ಇವರ ಆಟ ಏನೂ ನಡೆಯದು. ಸುಖ ಸಪ್ತಮಾಧಿಪತಿ ಇವರಿಗೆ ಗುರು. ಆದ್ದರಿಂದ ಈ ರಾಶಿಯವರು ಸ್ತ್ರೀಯರಾಗಲಿ ಪುರುಷರಾಗಲಿ ತಿಳುವಳಿಕೆಯನ್ನು, ಅನುಭವವನ್ನು ಹೊಂದಿರ್ತಾರೆ. ಈ ದಿನ ಶರೀರದ ಆಲಸ್ಯದಿಂದಾಗಿ ಯಾವುದೇ ದೈಹಿಕ ಕೆಲಸಗಳನ್ನು ಮಾಡಲಾಗ್ತಾ ಇಲ್ಲ.
ನಿದ್ರೆ, ಆಲಸ್ಯ, ನೀರಡಿಕೆ ಇವು ನಿಮ್ಮನ್ನು ಕಾಡಬಹುದು. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ವೃಥಾ ಕೊರಗಬೇಕಾಗಬಹುದು. ಧಾರ್ಮಿಕ ಕಾರ್ಯಗಳಲ್ಲಿ ಈ ದಿನ ಆಸಕ್ತಿಯನ್ನು ಬೆಳೆಸಿಕೊಳ್ಬೇಕಾಗಿದೆ. ಮನೆಯಲ್ಲಿ ಆಗಬೇಕಾದಂತಹ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಕೊಡಿ. ಇದರಿಂದ ಹಿರಿಯರಿಗೆ ಸಂತೋಷ ಉಂಟಾಗುತ್ತೆ. ಆಭರಣಗಳು, ಉಡುಪುಗಳ ಖರೀದಿಗೆ ಮನಸ್ಸಾಗಬಹುದು ಅಥವಾ ಕುಟುಂಬದವರೇ ಒತ್ತಾಯಿಸಬಹುದು. ಕೃಷಿ ಚಟುವಟಿಕೆಗಳು ಬಿರುಸಿನಿಂದ ನಡೆಯುತ್ತೆ. ಹೂ, ಹಣ್ಣು, ತರಕಾರಿ ವ್ಯಾಪಾರಸ್ಥರಿಗೆ, ಕಿರಾಣಿ ಅಂಗಡಿಯವರಿಗೆ ಈ ದಿನ ಲಾಭದಾಯಕವಾದಂತಹ ದಿನ. ಆದರೆ ಇನ್ನೂ ಸ್ವಲ್ಪ ಬಂಡವಾಳ ಹೂಡಿ ಬಿಸ್ನೆಸ್ ಇಂಪ್ರೂವ್ ಮಾಡಿದರೆ ಅಧಿಕ ಲಾಭ ನಿರೀಕ್ಷೆ ಮಾಡಬಹುದು. ಕನ್ಯಾ ಲಗ್ನದಲ್ಲಿ ಜನಿಸಿದವರಿಗೆ ಧನಾಧಿಪತಿ ಶುಕ್ರನಾಗಿರೋದ್ರಿಂದ ಕೀರ್ತಿಯನ್ನು ಸಾಧಿಸಿ ಜೀವನ ನಿರ್ವಹಣೆಗೆ ಸಾಕಷ್ಟು ಹಣ ದೊರೆಯುತ್ತೆ. ಆದರೆ ಸದಾ ಭಗವಂತನ ಸೇವೆಯನ್ನು ಮಾಡ್ತಾಯಿರಿ. ಕಲಿಯುಗದಲ್ಲಿ ಅವಶ್ಯಕವಾಗಿ ಬೇಕಾದಂಥ ಭಗವಂತನ ನಾಮ ಸ್ಮರಣೆಯನ್ನು ಮಾಡ್ತಾಯಿರಿ, ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಪೂರ್ವ ದಿಕ್ಕು. ತುಲಾ. ಅಹುದು ಬಾಳ್ ಭಂಡತನ ವಿಹದಿ ಬಾಳ್ ಮುಗಿಯುವಡೆ, ಕಹಿಯೊಗರು ಕಾಯಿ ಮಿಡಿತನದೊಳದು ಮುಗಿಯೇ, ಸಿಹಿಯಹುದು ಕಾಯಿ ಹಣ್ಣಾಗೆ ಜೀವಿತವಂತು ಮಹಿಮೆಗೊಳ್ಳುವುದು ಮಾಗೆ ಮಂಕುತಿಮ್ಮ. ಅಂದರೆ ಇಲ್ಲಿ ಅವರು ಹೇಳ್ತಾ ಇರುವಂಥ ಮಾತು ಪಕ್ವವಾಗಲಿ ಕಾಯಿ ಅನ್ನುವಂಥದ್ದು. ಕಾಯಿ ಅಂತಂದರೆ ಕಾಯುವಿಕೆ, ಇದೊಂದು ತಪಸ್ಸಿನಂತೆ. ಬಾಳೆಯ ಫಲ ಇದಕ್ಕೆ ಉತ್ತಮ ಉದಾಹರಣೆ. ಬಾಳೆಯ ಗಿಡದಿ ಮೋತೆ ಅಂದರೆ ಅದರ ಹೂವು ಹೊರಟು ಹೂವು ಕಾಯಾಗಿ ಬಲಿತು ಮಾಗಿ ಕಡೆಗೆ ಬಾಳೆ ಹಣ್ಣಾದಾಗ ಸಾರ್ಥಕತೆ ದೊರೆತಂತೆ. ಇದರಲ್ಲಿ ಬಾಳೆ ಹಣ್ಣಾಗುವುದು ಎಂತಹ ಅದ್ಭುತ ಪ್ರಕೃತಿಯ ಸೃಷ್ಟಿ ಇದು. ಇಹದ ಬಾಳು ಅರೆಯಾದರೆ ಅರ್ಧ ಬೆಂದ ಮಡಿಕೆಯೇ ಸರಿ, ಅರೆಬಾಳು ಬಾಳಲ್ಲ. ಮರದ ಕಾಯಿ ಒಗಚುತನವನ್ನು ಕಹಿಯನ್ನು ಮಾತ್ರ ಎಳೆತನದಲ್ಲಿ ಹೊಂದಿರುತ್ತೆ. ಅದೇ ಮಾಗಿದರೆ ಸವಿರುಚಿಯ ಹಣ್ಣಾಗುತ್ತೆ. ಕಾಯಿ ರೂಪದಲ್ಲಿ ಹುಳಿಯಿರುವಂತಹ ಮಾವು ಹಣ್ಣಾದಾಗ ಇನಿದಾಗುತ್ತೆ, ಸವಿಯನ್ನು ನೀಡುತ್ತೆ. ಜೀವನವೂ ಅದರ ಪ್ರತಿಬಿಂಬವೇ. ಅದಕ್ಕೆಂದೇ ಶರಣರ ಬಾಳನ್ನು ಮರಣದಲ್ಲಿ ಕಾಣು ಅಂತ ಹೇಳ್ತಾರೆ. ಅದನ್ನೇ ಪುಲಿಗೆರೆಯ ಸೋಮನಾಥ ದೈವ ಒಲ್ಮೆ ಇರಲು ಕಾಲಾನುಕಾಲಕ್ಕೆ ಮಿಡಿಪಣ್ಣಾಗದೆ, ಎಳಗರುಂ ಎತ್ತಾಗದೆ, ಬಡವಂ ಬಲ್ಲಿದನಾಗದೆ ಎನ್ನುತ್ತಾನೆ. ಕಾಲದ ಮಹತ್ವದ ಜೊತೆಗೆ ಕಾಯುವ ತಾಳ್ಮೆ ಎರಡೂ ಬೆರೆತಾಗ ಬದುಕೊಂದು ರಸಪಾಕವಾಗುತ್ತೆ. ಅದೇ ರೀತಿ ತುಲಾರಾಶಿಯವರು ಸಮಯಕ್ಕೆ ತುಂಬ ಮಹತ್ವವನ್ನು ನೀಡುವಂತಹ ಸ್ವಭಾವದವರು. ವೇಳೆಗೆ ಸರಿಯಾಗಿ ರೆಡಿಯಾಗಿ ನಿಂತು ಬಿಡ್ತಾರೆ. ಅಂದರೆ ಯಾವುದೇ ಫಂಕ್ಷನ್ಗಾಗಲಿ ಅಥವಾ ಕಚೇರಿಗಾಗಲಿ ಟೈಮ್ಗೆ ಸರಿಯಾಗಿ ಹೋಗುವಂತಹ ಸ್ವಭಾವದವರು. ಉಳಿದವರು ಇನ್ನೂ ಆಲಸ್ಯದಿಂದ ಸೋಮಾರಿತನದಿಂದ ಇದ್ದರೆ ಅವರ ಗ್ರಹಚಾರವನ್ನು ಬಿಡಿಸಲು ಹಿಂದೆ ಮುಂದೆ ನೋಡಲ್ಲ ಇವರು. ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ಇದೆ. ಎಲ್ಲ ಪರೀಕ್ಷೆಗಳಲ್ಲೂ ರ್ಯಾಂಕ್ ಬರೆದಿದ್ದರೂ ಡಿಸ್ಟಿಂಕ್ಷನ್ ಬರೆದಿದ್ರೂ ಪರವಾಗಿಲ್ಲ, ಜೀವನವೆಂಬ ಪಾಠವನ್ನು ಉತ್ತಮವಾಗಿ ಕಲಿತ್ಕೊಂಡಿದ್ದೀರಿ. ಎಲ್ಲಿ ಹೋದರೂ ಬದುಕುವಂತಹ ಕಲೆ ನಿಮಗೆ ಗೊತ್ತಿದೆ. ಆರೋಗ್ಯದ ಸ್ಥಿತಿ ಈ ದಿನ ಉತ್ತಮವಾಗಿದೆ. ಉದ್ಯೋಗ ಹುಡುಕ್ತಾ ಇರುವಂಥವರಿಗೆ ಒಳ್ಳೆಯ ದಿನ ಇದೆ. ಹಾಗೆ ಉದ್ಯೋಗ ಮಾಡ್ತಾ ಇರುವಂಥವ್ರಿಗೆ ಮೇಲಧಿಕಾರಿಗಳಿಂದ ಕಿರಿಕಿರಿ, ಇದರಿಂದ ಜೀವನದಲ್ಲಿ ಜಿಗುಪ್ಸೆ. ಈ ಜಿಗುಪ್ಸೆ ಬಹಳ ಸಮಯ ಉಳಿಯಲ್ಲ, ಆದರೂ ಕಾಡಿಸದೆ ಬಿಡಲ್ಲ. ಸಂಗಾತಿಗಳಿಗೆ ಉತ್ತಮ ದಿನ. ಸ್ವಲ್ಪ ಕೀಟಲೆ ಮಾಡುವಂತಹ ಸ್ವಭಾವ ಈ ದಿನ ಜಾಸ್ತಿ ಇರುತ್ತೆ ನಿಮಗೆ. ಮನಸ್ಸಿನಲ್ಲಿ ಆಗಾಗ್ಗೆ ಮೂಡುವಂತಹ ಕ್ಲೇಶಗಳ ಪರಿಹಾರಕ್ಕಾಗಿ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾಯಿರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು.
ವೃಶ್ಚಿಕ. ರವಿಯು ಮೂಡಣ ದಿಕ್ಕಿನಲ್ಲಿ ಸರಿಯಾದ ಸಮಯಕ್ಕೆ ಮೂಡ್ತಾನೆ. ಭೂಮಿಯು ಸೂರ್ಯನ ಸುತ್ತ ಸರಿಯಾದ ಪಥದಲ್ಲಿ ಚಲಿಸುತ್ತೆ. ಚಂದ್ರನು ಅಷ್ಟೇ ನಿರ್ದಿಷ್ಟವಾದ ಪಥದಲ್ಲಿ ಭೂಮಿಯ ಸುತ್ತಲೂ ಪರಿಭ್ರಮಿಸ್ತಾ ಇದ್ದಾನೆ. ಹೀಗೆ ಕೋಟ್ಯಾಂತರ ಗ್ರಹಗಳು ಅವುಗಳ ನಕ್ಷತ್ರಗಳ ಸುತ್ತಲೂ ಸಮಯಕ್ಕೆ ಸರಿಯಾಗಿ ಸರಿಯಾದ ಪಥದಲ್ಲಿ ಸುತ್ತುತ್ತಾ ಇರುವಂಥದ್ದು ಪ್ರಕೃತಿಯ ಲೀಲಾ ವಿನೋದ. ಎಂತಹ ಅಮೋಘವಾದ ಪ್ರಕ್ರಿಯೆ! ಇಂತಹ ಅದ್ಭುತ ಸದಾ ಜಗತ್ತಿನಲ್ಲಿ ನಡೀತಾ ಇರಲು ನಿಮಗೆ ಮಾತ್ರ ಈ ಅದ್ಭುತ ನಡೀತಾ ಇಲ್ಲ. ಇದಕ್ಕೆ ಕಾರಣ ನಿಮಗೆ ಗೊತ್ತಿದೆ. ಈ ಸಮಸ್ಯೆಗಳು ಮಾನವನಿಗೆ ಬರದೆ ಮರಗಳಿಗೆ ಬಂದಿವೆ. ಇಂತಹ ಅದ್ಭುತವಾದ ಪ್ರಪಂಚವನ್ನು ಭಗವಂತ ನಮಗೆ ನೀಡಿರುವಾಗ ಪ್ರತಿಯೊಂದು ದಿನವೂ ಅತ್ಯಮೂಲ್ಯ. ಅಂತಹ ದಿನವನ್ನು ನಿಮ್ಮ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ, ಕ್ಷುಲ್ಲಕ ಕಾರಣಗಳಿಗೆ ಹಾಳು ಮಾಡಿಕೊಂಡು ಕೆಟ್ಟ ದಿನವೆಂದು ಅರ್ಥೈಸಿಕೊಳ್ಳಬೇಡಿ. ಕೆಟ್ಟ ದಿನ ಅಂತ ಹೇಳಿ ಬ್ರ್ಯಾಂಡನ್ನು ಮಾಡಬೇಡಿ. ಇಂದು ವೃಶ್ಚಿಕ ರಾಶಿಯವರು ಪ್ರಯಾಣ ಮಾಡುವಂತಹ ಸಾಧ್ಯತೆ ಇದ್ದು, ಪ್ರಯಾಣವು ಸುಗಮವಾಗಿಯೂ ಸುಂದರವಾಗಿಯೂ ಸುಖಕರವಾಗಿಯೂ ಇದ್ದರೂ ಸಹ ದುಬಾರಿಯಾಗಿರುತ್ತೆ. ಹೀಗಾಗಿ ನೀವು ಸಾಕಷ್ಟು ಹಣವನ್ನು ಜೊತೆಯಲ್ಲಿಟ್ಟುಕೊಂಡಿದ್ದೀರೆಂದು ಪರಿಶೀಲನೆ ಮಾಡಿಕೊಳ್ಳಿ. ಇಂದು ನಿಮಗೆ ಒತ್ತಡಭರಿತವಾದ ದಿನವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರ ಸಂಘದಿಂದ ಆ ಒತ್ತಡಗಳಿಂದ ಹೊರಬರಲು ಸಾಧ್ಯ ಆಗುತ್ತೆ. ಇಂದು ವೃಶ್ಚಿಕ ರಾಶಿಯವರ ಆರೋಗ್ಯ ಸಾಧಾರಣವಾಗಿದ್ದು ಹಣಕಾಸಿನ ವಿಚಾರದಲ್ಲಿಯೂ ಕೂಡ ಸಾಧಾರಣ ಫಲಾಫಲಗಳಿವೆ. ಕುಟುಂಬದಲ್ಲಿ ಉತ್ತಮವಾದ ವಾತಾವರಣ ಇದೆ. ಪ್ರೇಮಿಗಳಿಗೆ, ದಂಪತಿಗಳಿಗೆ, ಗೃಹಿಣಿಯರಿಗೆ, ಉದ್ಯೋಗಿಗಳಿಗೆ ಅತ್ಯಮೂಲ್ಯವಾದಂತಹ ದಿನ. ಇಂದು ನೀವು ಯಾವುದಾದರೂ ಶಕ್ತಿ ದೇವತೆಯ ದೇವಾಲಯಕ್ಕೆ ಹೋಗಿ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು. ಧನುಸ್ಸು. ವಿಶ್ವಾಮಿತ್ರ ಮಹರ್ಷಿಯು ಎಷ್ಟೇ ಜ್ಞಾನಿಯಾಗಿದ್ದರೂ, ಎಷ್ಟೇ ಬಲಿಷ್ಠನಾಗಿದ್ದರೂ ಆತನ ಮುಂಗೋಪವು ಆತನನ್ನು ಸಂಕಷ್ಟಕ್ಕೆ ಸಿಲುಕಿಸಿತು. ಶ್ರೀರಾಮನ ಚಿಕ್ಕಪ್ಪನಾದ ಚಂದ್ರಬಾಹುವಿನ ಮೇಲೆ ಕೋಪಗೊಂಡಿದ್ದರ ಪರಿಣಾಮವಾಗಿ ರಾಮನೇ ವಿಶ್ವಾಮಿತ್ರನ ವಾಕ್ಯ ಪರಿಪಾಲನೆಗಾಗಿ ಪಣ ತೊಟ್ಟು ನಿಂತರೂ ಕೂಡ ಕಡೆಗೆ ರಾಮ ಬಾಣವನ್ನು ವಿಶ್ವಾಮಿತ್ರರೇ ಎದುರಿಸಬೇಕಾಯಿತು. ಅಂತಹ ದೈವಿ ಪುರುಷ ಮಹಾಜ್ಞಾನಿಯಾದಂತಹ ವಿಶ್ವಾಮಿತ್ರನನ್ನೇ ಸಂಕಷ್ಟಕ್ಕೀಡು ಮಾಡಿದಂತಹ ಮುಂಗೋಪ ಇನ್ನು ಹುಲುಮಾನವರಾದ ನಮ್ಮನ್ನು ಬಿಟ್ಟಿತೆ. ಹೀಗಾಗಿ ಇಂದು ಧನುರಾಶಿಯವರ ಮುಂಗೋಪ ಮಾಡಿಕೊಳ್ಳೋದನ್ನು ಬಿಟ್ಟು ಎಲ್ಲರೊಡನೆ ಹಸನ್ಮುಖಿಗಳಾಗಿ ವರ್ತಿಸಿ. ಹಸನ್ಮುಖಿ ಸದಾ ಸುಖಿ. ಇಂದು ನೀವು ಬ್ಯಾಂಕಿಗೆ ಸಂಬಂಧಿಸಿದಂತಹ ಅಥವಾ ಅದೇ ರೀತಿಯ ವ್ಯವಹಾರಗಳನ್ನು ಮಾಡುವಾಗ ನಿಮಗೆ ನೀಡಲಾಗಿರುವಂತಹ ಷರತ್ತುಗಳನ್ನು, ಅಂದರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳನ್ನು ಪೂರ್ಣವಾಗಿ ಓದಿ ಎಲ್ಲವನ್ನ ಖಚಿತಪಡಿಸಿಕೊಳ್ಳಿ. ಸದಾ ಇಂಧನವು ವಾಹನದಲ್ಲಿದ್ದಾಗ ಮಾತ್ರ ಅದು ಚಲಿಸುವಂತೆ ನಿಮ್ಮ ಕುಟುಂಬದಲ್ಲಿಯೂ ಸಹ ನೀವು ಮಾಡುವಂತಹ ಕರ್ತವ್ಯವನ್ನು ಮಾಡ್ತಾ ಇದ್ದರೆ ಮಾತ್ರ ಸಂಸಾರ ಅನ್ನುವಂತಹ ವಾಹನ ಚಲಿಸ್ತಾ ಇರುತ್ತೆ. ಆದರೆ ನಿಮ್ಮ ಕರ್ತವ್ಯದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೆ ಕುಟುಂಬದ ಇತರೆ ಸದಸ್ಯರ ಕೆಂಗಣ್ಣಿಗೆ ಗುರಿಯಾಗ್ತೀರಿ. ಇಂದು ನಿಮ್ಮ ಆರೋಗ್ಯ ಕ್ಷೀಣ ಸ್ಥಿತಿಯಲ್ಲಿದ್ದುದರಿಂದ ಹಣಕಾಸಿನ ವಿಚಾರದಲ್ಲಿ ಅಷ್ಟೇನು ಒಳ್ಳೆಯ ದಿನ ಆಗಿರಲ್ಲ. ಕುಟುಂಬದ ಸದಸ್ಯರ ಮಧ್ಯೆ ಶೀತಲ ಸಮರಗಳಿದ್ದು ಇದಕ್ಕೆ ನೀವು ಬಲಿಪಶುಗಳಾಗುವಂತಹ ಸಾಧ್ಯತೆ ಇದೆ. ಇಂದು ಪ್ರೇಮಿಗಳಿಗೆ, ದಂಪತಿಗಳಿಗೆ, ಗೃಹಿಣಿಯರಿಗೆ ಉತ್ತಮ ದಿನವಾಗಿರುತ್ತೆ. ಇಂದು ನೀವು ಶ್ರೀರಾಮಾಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಶ್ರೀರಾಮ ತಾರಕ ಮಂತ್ರವನ್ನು ಜಪ ಮಾಡಿ, ನಿಮಗೆ ಶುಭವಾಗುತ್ತೆ. ಹಾಗೂ ನೀವು ಹಿಡಿದಂತಹ ಎಲ್ಲ ಕಾರ್ಯಗಳು ಶುಭ ಫಲವನ್ನು ನೀಡುತ್ತೆ. ಇಂದಿನ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ ನಿಮಗೆ.
ಮಕರ. ನೀರಿನ ಹನಿಗೆ ಅಂದರೆ ಒಂದು ಬಿಂದು ನೀರಿನ ಹನಿಗೆ ಸಮುದ್ರದಲ್ಲಿ ಯಾವುದೇ ಪ್ರಾಮುಖ್ಯತೆ ಇರಲ್ಲ. ಆದರೆ ಅದೇ ನೀರಿನ ಹನಿ ಮುಂಜಾನೆಯಲ್ಲಿ ಎಲೆಯ ಮೇಲೆ ಸೂರ್ಯನ ಕಿರಣ ಸ್ಪರ್ಶದಿಂದ ಹೊಳೆಯುತ್ತಿರುವಾಗ ಅದಕ್ಕೆ ಎಲ್ಲಿಲ್ಲದ ಮಹತ್ವ. ನೀವೆಲ್ಲಿ ಹೊಳೆಯುತ್ತೀರೋ ಅಲ್ಲೇ ಇರಿ. ಅಷ್ಟೇ ಅಲ್ಲದೆ ನಿಮ್ಮ ಖ್ಯಾತಿಗೆ ಧಕ್ಕೆ ತರುವಂತಹ ಜಾಗದಲ್ಲಿ ಇರುವುದನ್ನು ಆದಷ್ಟು ಅವಾಯ್ಡ್ ಮಾಡಿ ಹಾಗೂ ಅಂತಹವರೊಂದಿಗಿನ ಸಂಬಂಧವನ್ನು ಅತಿಯಾಗಿಸಿಕೊಳ್ಳದೇ ಇರುವುದು ಉತ್ತಮ. ಇಂದು ಮಕರ ರಾಶಿಯವರು ವಾಹನ ಚಾಲನೆ ಮಾಡುವಾಗ, ಅದರಲ್ಲೂ ವಿಶೇಷವಾಗಿ ತಿರುವುಗಳಲ್ಲಿ ವಾಹನ ಚಾಲನೆ ಮಾಡುವಾಗ ಜಾಗರೂಕರಾಗಿರುವಂಥದ್ದು ಉತ್ತಮ. ನೀವು ಸರಿಯಾಗಿ ಚಾಲನೆ ಮಾಡಿದರೂ ಸಹ ಬೇರೆಯವರು ಹಾಗೆಯೇ ಇರುತ್ತಾರೆಂದು ಹೇಳಲಿಕ್ಕಾಗಲ್ಲ. ಹೀಗಾಗಿ ಸುತ್ತಮುತ್ತಲಿನ ವಾಹನವನ್ನು ನಿಮ್ಮ ಗಮನದಲ್ಲಿಟ್ಟುಕೊಂಡು ವಾಹನವನ್ನು ಚಾಲನೆ ಮಾಡಿ. ಇಂದು ನಿಮ್ಮನ್ನು ಯಾರಾದರೂ ಕಡೆಗಣಿಸಿದ್ದ ಪಕ್ಷದಲ್ಲಿ, ಉದಾಹರಣೆಗೆ ಯಾವುದೋ ಕಾರ್ಯಕ್ರಮಕ್ಕೆ ಮುಂಚೆಯೇ ನಿಮ್ಮನ್ನು ಆಹ್ವಾನಿಸದೆ ಕಡೆಯ ಕ್ಷಣದಲ್ಲಿ ಉದಾಸೀನತೆಯಿಂದ ಆಹ್ವಾನ ಮಾಡಿದ್ರೆ ಅಥವಾ ಇದೇ ರೀತಿಯ ಇನ್ಯಾವುದೇ ಘಟನೆಗಳು ನಡೆದರೆ ಅದನ್ನೇ ದೊಡ್ಡದು ಮಾಡಬೇಡಿ. ಬದಲಾಗಿ ಸಭ್ಯತೆಯಿಂದ ವರ್ತಿಸಿ. ಇದು ನಿಮ್ಮ ಘನತೆಯನ್ನು ಇನ್ನಷ್ಟು ಉತ್ತುಂಗಕ್ಕೆ ಕೊಂಡೊಯ್ಯುತ್ತೆ. ಇಂದು ಮಕರ ರಾಶಿಯವರ ಆರೋಗ್ಯ ಸ್ವಲ್ಪ ಸಾಧಾರಣ ಮಟ್ಟದಲ್ಲಿದೆ. ಹಾಗೆ ಕುಟುಂಬದಲ್ಲಿ ಹಿತಕರವಾದ ವಾತಾವರಣ ಇದೆ. ಹಣಕಾಸಿನ ವಿಚಾರಕ್ಕೆ ಬಂದರೆ ಇಂದು ನಿಮಗೆ ಅತ್ಯುತ್ತಮವಾದಂತಹ ದಿನ ಆಗಿದೆ. ಇಂದು ಪ್ರೇಮಿಗಳಿಗೆ, ದಂಪತಿಗಳಿಗೆ, ಗೃಹಿಣಿಯರಿಗೆ ಉತ್ತಮವಾದಂತಹ ದಿನ. ನೀವು ಅಂದುಕೊಂಡಂತೆ ಆಗುವಂತಹ ಕೆಲಸಗಳು ಆಗುವಂತಹ ದಿನ ಇದು. ನೀವು ಈ ದಿನ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯಕ್ಕೆ ಹೋಗಿ ಭೇಟಿ ಮಾಡಿ ಒಂದು ಅರ್ಚನೆಯನ್ನು ಮಾಡಿಸಿ, ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿದೆ ಈ ದಿನ. ಕುಂಭ. ಬಿಲ್ಲಿನಿಂದ ಬಾಣವನ್ನು ಬಿಡುವಾಗ ಸ್ವಲ್ಪವೇ ಅಲುಗಾಡಿದರೂ, ಸ್ವಲ್ಪವೇ ಗಮನ ತಪ್ಪಿದರೂ ಅದು ಗುರಿ ತಲುಪೋದಿಲ್ಲ. ಅಂತೆಯೇ ಇಂದು ನೀವು ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪವೇ ಗಮನವಿಲ್ಲದಿದ್ದರೂ ಕೂಡ ಕೆಲಸಗಳು ಸರಿಯಾಗಿ ಜರುಗದೆ ನಿಮಗೆ ಪೆಟ್ಟು ಬೀಳುವಂತಹ ಸಂಭವ ಇದೆ. ಹೀಗಾಗಿ ಮಾಡುವ ಕೆಲಸ ಯಾವುದೇ ಆದರೂ ಕೂಡ ಸಂಪೂರ್ಣವಾಗಿ ಗಮನವಿಟ್ಟು ಮಾಡಿ. ಹೇಗೆ ಹಣ್ಣುಗಳನ್ನು ಬಲವಂತವಾಗಿ ಮಾಗಿಸಲು ಪ್ರಯತ್ನಿಸಿದರೆ ರುಚಿ ಇರುವುದಿಲ್ಲವೋ ಅಂತೆಯೇ ಇಂದು ನೀವು ಬಲವಂತವಾಗಿ ಮಾಡುವಂತಹ ವ್ಯವಹಾರವು ರುಚಿಕರವಾಗಿರಲ್ಲ. ಅಂದರೆ ನಿಮ್ಮ ವ್ಯವಹಾರವು ಫಲದಾಯಕವಾಗಿದ್ದರೂ ಸಹ ನಿಮ್ಮ ಸಹವರ್ತಿಗಳು ಇದರಿಂದ ಸಮಾಧಾನಗೊಳ್ಳಲ್ಲ. ಆದ್ದರಿಂದ ಇಂದೇ ವ್ಯವಹಾರವು ಕೈಗೂಡಬೇಕೆಂದು ನಿಮ್ಮ ಬಲವಂತದ ಧೋರಣೆಯನ್ನು ತೊಡೆದು ಹಾಕಿ ಹಣ್ಣುಗಳು ತಾವಾಗಿಯೇ ಮಾಗುವಂತೆ ವ್ಯವಹಾರ ತಾನಾಗಿಯೇ ಕೈಗೂಡುವವರಿಗೂ ತಾಳ್ಮೆಯಿಂದ ಕಾಯಬೇಕಾಗಿದೆ. ಇಂದು ನೀವು ಭೇಟಿಯಾಗುವಂತಹ ಕೆಲವು ಹೊಸ ವ್ಯಕ್ತಿಗಳು ನಿಮ್ಮೊಡನೆ ಶಾಶ್ವತವಾದ ಸಂಬಂಧವನ್ನು ಹೊಂದುವಂತಹ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇವೆ. ಹೀಗಾಗಿ first impression is the best impression ಅನ್ನುವಂಥ ಮಾತಿನಂತೆ ಅವರೊಡನೆ ಒಳ್ಳೆಯ ರೀತಿಯಲ್ಲಿ ವರ್ತಿಸಿ ಅವರಿಗೆ ನಿಮ್ಮ ಮೇಲೆ ಉತ್ತಮವಾದಂತಹ ಅಭಿಪ್ರಾಯ ಬರುವಂತೆ ನಡೆದುಕೊಳ್ಳಿ. ಇಂದು ಕುಂಭರಾಶಿಯವರ ಆರೋಗ್ಯ ಸ್ವಲ್ಪ ಸಾಧಾರಣ ಮಟ್ಟದಲ್ಲಿದ್ದು ಇದನ್ನು ಸುಧಾರಿಸಲು ಹೆಚ್ಚು ಆಮ್ಲಜನಕ ದೊರಕುವಂತಹ, ಅಂದರೆ ಹೆಚ್ಚು ಮರಗಳಿರುವಂತಹ ಪ್ರಶಾಂತವಾದ ಪ್ರದೇಶದಲ್ಲಿ ಸ್ವಲ್ಪ ಸಮಯವನ್ನು ಕಳೆಯಿರಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಉತ್ತಮವಾದ ದಿನವಾಗಿರುತ್ತೆ. ಇಂದು ಪ್ರೇಮಿಗಳಿಗೆ, ವಿವಾಹಿತರಿಗೆ ಸಾಧಾರಣವಾಗಿದ್ದ ದಿನ ಆಗಿದೆ. ಇಂದು ನೀವು ಬೆಲ್ಲದಿಂದ ತಯಾರಿಸಿದ ಶಾಲ್ಯನ್ನವನ್ನು ದೇವರಿಗೆ ನೈವೇದ್ಯ ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ ಈ ದಿನ.
ಮೀನ, ಕೆಲವೊಮ್ಮೆ ಕಡಿಮೆ ಸಮಯ ಇರುವಾಗ ಇದನ್ನರಿತು ತ್ವರಿತಗತಿಯಲ್ಲಿ ಕೆಲಸಗಳನ್ನು ಮಾಡ್ತೇವೆ. ಆದರೆ ಅದೇ ಹೆಚ್ಚು ಸಮಯ ಇದ್ದರೆ ಇನ್ನೂ ಟೈಮ್ ಇದೆ ಎಂದು ಉದಾಸೀನ ಮಾಡುತ್ತಾ ಕಾಲ ಕಳೆಯುತ್ತೀರಿ. ಆಗ ಅಂದುಕೊಂಡಿರುವಂತಹ ಕೆಲಸಗಳನ್ನು ಮಾಡಲ್ಲ. ಇಂದು ಮೀನರಾಶಿಯವರಿಗೆ ಸಾಕಷ್ಟು ಸಮಯ ಇರುತ್ತೆ. ಮಾಡುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಸುಧಾರಿಸಿಕೊಳ್ಳುವಷ್ಟು ಕಾಲಾವಕಾಶನೂ ಕೂಡ ಇದೆ. ಆದರೆ ನೀವು ಮುಂಚೆಯೇ ರೆಸ್ಟ್ ತೆಗೆದುಕೊಳ್ಳಲು ತೀರ್ಮಾನ ಮಾಡಿ ಇರುವ ಸಮಯವನ್ನು ಹಾಳು ಮಾಡಿಕೊಳ್ಳುವಂತಹ ಸಂಭವ ಕಂಡುಬರ್ತಾ ಇದೆ. ಹೀಗಾಗಿ ಇದಕ್ಕೆ ಅವಕಾಶ ಮಾಡಿಕೊಡಬೇಡಿ. ಆಮೆ ಮತ್ತು ಮೊಲದ ನಡುವಿನ ಪಂದ್ಯದಲ್ಲಿ ಮೊಲದಂತಾಗಬೇಡಿ, ಬದಲಾಗಿ ನಿಧಾನವಾದರೂ ಆಮೆಯಂತೆ ಗುರಿ ತಲುಪಿರಿ. ಇಂದು ಮೀನರಾಶಿಯವರ ಮಿತ್ರಗ್ರಹಗಳು ಇಡೀ ದಿನ ನಿಮ್ಮನ್ನು ಸಂತೋಷಸ್ಥನಾಗಿರುತ್ತೆ. ಇಂದು ನಿಮ್ಮ ಸಂಗಾತಿಗೆ ಸಾಕಷ್ಟು ಸಮಯವನ್ನು ಮೀಸಲಿಡದಿದ್ದರೆ ಅವರ ಕೆಂಗಣ್ಣಿಗೆ ಗುರಿಯಾಗಬಹುದು. ಇದರಿಂದ ಮರಳಿ ಸಾಧಾರಣ ಸ್ಥಿತಿಗೆ ಬರಲು ಇನ್ನಿಲ್ಲದ ಪ್ರಯತ್ನವನ್ನು ಮಾಡಬಿ. ಅದರಲ್ಲಿ ತನ್ಮಯಾಗಿಸಲು ಬಹಳ ಕಷ್ಟಪಡಬೇಕಾಗತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡಲು ಅವರಿಗೆ ಸಾಕಷ್ಟು ಸಮಯವನ್ನು ನೀಡಿ ಅವರೊಂದಿಗೆ ಸುಂದರ ಕ್ಷಣಗಳನ್ನು ಕಳೆಯಿರಿ. ಇಂದು ಮೀನರಾಶಿಯವರ ಆರೋಗ್ಯ ಅತ್ಯುತ್ತಮವಾದ ಸ್ಥಿತಿಯಲ್ಲಿದ್ದು ಆರ್ಥಿಕವಾಗಿ ಸಾಧಾರಣವಾದ ದಿನ ಆಗಿದೆ. ಕುಟುಂಬದಲ್ಲಿ ತಕ್ಕ ಮಟ್ಟಿಗೆ ಹಿತಕರಣ ವಾತಾವರಣ ಇದೆ. ಪ್ರೇಮಿಗಳಿಗೆ, ದಂಪತಿಗಳಿಗೆ, ಗೃಹಿಣಿಯರಿಗೆ ಸಾಧಾರಣವಾದ ಒತ್ತಡ ಭರಿತ ದಿನ ಇರುತ್ತೆ. ಉದ್ಯೋಗಿಗಳಿಗೆ ಕಚೇರಿಯಲ್ಲಿ ಮೇಲಧಿಕಾರಿಗಳಿಂದ ಮಾನಸಿಕ ಕಿರಿಕಿರಿ ಉಂಟಾಗುವ ಸಾಧ್ಯತೆ ಇದೆ. ಈ ದಿನ ನೀವು 11 ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿ ಶುಭವಾಗುತ್ತೆ ಹಾಗೂ ನಿಮ್ಮ ದೇಹದ ಆಲಸ್ಯ ಕೂಡ ಕಡಿಮೆ ಆಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಈ ದಿನ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ 1, ಮಿಥುನ ಮೀನ 2, ಸಿಂಹ ಧನಸ್ಸು 3, ಮೇಷ ವೃಷಭ 4, ಕರ್ಕಾಟಕ 5, ವೃಶ್ಚಿಕ ತುಲ 6, ಮಕರ 7, ಕನ್ಯಾ 8. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.